ನಮಸ್ಕಾರ, Prajadhvani ಟಿವಿಯ ವೀಕ್ಷಕರಿಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ನಾವು consciousness ಅಥವಾ ಪ್ರಜ್ಞೆ ಅಂದ್ರೆ ಏನು ಅಂತ ತಿಳ್ಕೊಳ್ಳೋಣ. ಹೆಚ್ಚಾಗಿ ಈ ಪದವನ್ನ ಬಳಸ್ತಾರೆ, consciousness, consciousness, you know unconscious state, conscious state, you know being conscious, ಇದರ ಈ ಪದವನ್ನ ತುಂಬಾ ಬಳಸ್ತಾರೆ. ಆದರೆ ಈ ಕಾನ್ಶಿಯಸ್ ಅಥವಾ ಪ್ರಜ್ಞೆ ಅಂದ್ರೆ ಏನು ಅಂತ ಈ ಸಂಚಿಕೆಯಲ್ಲಿ ಅರ್ಥ ಮಾಡ್ಕೊಳ್ಳೋಣ. ಸೊ ನಾವೇನಾದ್ರೂ ಯೋಚನೆ ಮಾಡ್ತಾ ಇದ್ರೆ, ನಮ್ಮಲ್ಲಿ ಏನಾದ್ರೂ ಯೋಚನೆ ಬಂದಾಗ ನಾವೇನ್ ಹೇಳ್ತೀವಿ, ನಾನು ಯೋಚನೆ ಮಾಡ್ತಾ ಇದ್ದೀನಿ ಅಂತ ಏನ್ ಹೇಳ್ತೀವಿ, ನಮ್ಮ ಥಾಟ್ಸ್ ಅಥವಾ ನಮ್ಮ ಆಲೋಚನೆಗಳನ್ನ ನಾವೇ ಏನು ಒಬ್ಸರ್ವ್ ಮಾಡ್ತೀವಿ, ಒಂದು ವಿಟ್ನೆಸ್ ಆಗಿ, ಸಾಕ್ಷಿಯಾಗಿ ನಾವು ಏನು ಅದನ್ನ ನೋಡ್ತೀವಿ, ಅದೇನೇ consciousness ಅಥವಾ ಪ್ರಜ್ಞೆ. ಸೊ ಯ ಎಲ್ಲಿ ನಾವು ನೋಡ್ತಾ ಇದ್ದೀವಿ ಅಂದ್ರೆ ನಮ್ಮ ಮನಸ್ಸಿನಲ್ಲಿ, ನಮ್ಮ ಮನಸ್ಸಿನಲ್ಲಿ ಆ ಆಲೋಚನೆಗಳು ಬರ್ತಾ ಇರತ್ತೆ. ಸೊ ಆ ಆಲೋಚನೆಯನ್ನ ಒಂದು ದೂರದಿಂದ ಯಾರು ನೋಡ್ತಾ ಇರ್ತಾರೆ ಅದೇನೆ consciousness. ಸೊ ನಾವು ಕಾನ್ಶಿಯಸ್ ಆಗಿ ನೋಡ್ತಾ ಇದ್ರೆ ನಮ್ಮ ಮನಸ್ಸನ್ನ, ನಮ್ಮ ಮನಸ್ಸು ಹೇಳಿದ್ದನ್ನೆಲ್ಲ ನಾವು ಮಾಡ್ಲಿಕ್ಕೆ ಹೋಗಲ್ಲ. ಆದ್ರೆ ನಾವು ಕಾನ್ಶಿಯಸ್ ಆಗಿ ಇಲ್ಲ, ನಾವು ನಮ್ಮ consciousness ಲೆವೆಲ್ ತನಕ ಹೋಗಿ ತಲುಪಿಲ್ಲ, ನಾವು ನಾವಿನ್ನೂ ಮೆಂಟಲ್ ಲೆವೆಲಲ್ಲೇ ಇದ್ದೀವಿ. ಅದಕ್ಕಾಗಿಯೇ ನಮ್ಮ ಮನಸ್ಸು ಏನ್ ಹೇಳುತ್ತೋ ಕೂಡಲೇ ಟಕ್ಕ ಹೋಗಿ ಮಾಡ್ಬಿಡ್ತೀವಿ. ಸೊ ನಮ್ಗೆ ಒಂದು ಕೋಕಾ ಕೋಲಾ ಕಾಣ್ತಾ, ಓ ನನ್ಗೆ ಮನಸ್ಸು ಹೇಳ್ತು ಹೋಗಿ ಕೋಕಾ ಕೋಲಾ ಕುಡಿ ಅಂತ, ಟಕ್ಕ ಹೋಗ್ತೀವಿ, ಕೋಕಾ ಕೋಲಾ ಕುಡ್ದ್ ಬಾಟ್ಲಿ ತೆಗಿದೀವಿ, ಕುಡಿದ್ ಬಿಡ್ತೀವಿ. ಸೊ ಹೀಗೆ ಮಾಡೋ ಹಾಗಿಲ್ಲ. ಯಾರು ಕಾನ್ಶಿಯಸ್ ಆಗಿರ್ತಾರೋ ಅವರು ಒಬ್ಸರ್ವರ್ ಸ್ಟೇಟಸ್ ಇಂದ ನೋಡ್ತಾ ಇದ್ರೆ ಅದು ಮನಸ್ಸಿಗೆ ಹೇಳುತ್ತೆ, ಇಲ್ಲ ಅದು ಒಳ್ಳೇದಲ್ಲ ಕುಡಿಬೇಡ ಅಂತ. ಸೊ ಆ ಒಬ್ಸರ್ವರ್ ಸ್ಟೇಟಸ್ ತನಕ ನಾವು ಹೋಗ್ತಾ ಹೋಗಿಲ್ಲ, ನಾವಿನ್ನು ನಮ್ಮ ಅದ್ ನಮ್ಮ ಅರಿವಿಗೆ ಬಂದಿಲ್ಲ. ಆ consciousness ನಮ್ಮ ದೇಹವನ್ನ ಕಂಟ್ರೋಲ್ ಮಾಡಬೇಕು, ನಮ್ಮ ಮನಸ್ಸು ಮನ ನಮ್ಮ ದೇಹವನ್ನ ಕಂಟ್ರೋಲ್ ಮಾಡೋದಲ್ಲ. ಸೊ ಈ ಹೋದ ಸಂಚಿಕೆಗಳಲ್ಲಿ ಹೇಳಿದೀವಿ ನಾವು ಬೇಸಿಕ್ಸ್ ಅಲ್ಲಿ ಹೇಗೆ ನಮ್ಮ ಮನಸ್ಸು ಮತ್ತೆ ದೇಹ ಈ ತರ ಟೈಟ್ ಆಗಿ ಕನೆಕ್ಟ್ ಆಗ್ಬಿಟ್ಟಿರುತ್ತೆ. ಸೊ ಇದನ್ನ ನಾವು ಸೆಪರೇಟ್ ಮಾಡಬೇಕು, ಯಾಕಂದ್ರೆ ಮನಸ್ಸು ಇದು ಮಾಡು ಅಂದ್ರೆ ಹೋಗಿ ತಕ್ಷಣ ಮಾಡ್ಬಿಡ್ತಾ ಇದೆ. ಸೊ ಅದಕ್ಕಾಗಿ ನಮ್ಮಲ್ಲಿ ತಪ್ಪು ಕರ್ಮಗಳು ಆಗ್ತಾ ಇರೋದು ಇದೇ ಕಾರಣಕ್ಕೆ. ನಾವೇನು ರಾಂಗ್ ಆಕ್ಷನ್ಸ್ ಮಾಡ್ತೀವಿ, ನಮ್ಮ ಮನಸ್ಸು ಹೇಳಿದ ತಕ್ಷಣ ಹೋಗಿ ಮಾಡ್ಬಿಡ್ತೀವಿ. ಸೊ ಈ ಮನಸ್ಸು ಅನ್ನೋದು ಚಂಚಲ, ಅದು ಚೇಂಜ್ ಆಗ್ತಾ ಇರುತ್ತೆ. ಒಂದ್ಸತಿ ಇದು ಹೇಳುತ್ತೆ, ಒಂದ್ಸತಿ ಅದು ಹೇಳುತ್ತೆ. ಸೊ ಮನಸ್ಸು ಹೇಳ್ದಂಗೆ ನಾವು ಕರ್ಮವನ್ನ ಮಾಡೋಕ್ಕೆ ಸಾಧ್ಯ ಇಲ್ಲ. ನಮ್ಮ consciousness, ನಮ್ಮ ಪ್ರಜ್ಞೆ, ಪ್ರ ಅಂದ್ರೆ ತುಂಬಾ ವೆರಿ, ತುಂಬಾ ಬಹಳ ಹೆಚ್ಚು, ಹೈಯರ್ ಅಂತ. ಜ್ಞಾ ಜ್ಞಾ ಜ್ಞೆ ಅದೆಲ್ಲ ಜ್ಞಾನ ಇಂದ ಬಂದಿದೆ, ಅಂದ್ರೆ ಅರಿವು, ನಾಲೆಜ್, ಅವೇರ್ನೆಸ್. ನಮ್ಮ ಕಾನ್ಶಿಯಸ್ನೆಸ್ಗೆ ಅವೇರ್ನೆಸ್ ಇದೆ, ಅದಕ್ಕೆ ಅರಿವಿದೆ. ಸೊ ಅದು ಒಂದು ಡೈರೆಕ್ಷನ್ ಕೊಡಬೇಕು ನಮ್ಮ ಮನಸ್ಸಿಗೆ, ಅತ್ ನಮ್ಮ ದೇಹಕ್ಕೆ ರಾದರ್, ಈ ಥರ ಮಾಡು, ಈ ಥರ ಮಾಡಬೇಡ ಅಂತ. ಸೊ ಆವಾಗ ನಮ್ಮ ದೇಹದ ಮೂಲಕ ನಮ್ಮ ಮನಸ್ಸನ್ನ ಕಂಟ್ರೋಲ್ ಮಾಡೋದಕ್ಕೆ ಸಾಧ್ಯ ಆಗತ್ತೆ.
ಇನ್ನೊಂದು ಪ್ರಶ್ನೆ ಬರ್ಬೋದು, ಇವಾಗ ಚಿತ್ರಗಳಲ್ಲೆಲ್ಲ ನಾವು ನೋಡಿರ್ತೀವಿ, ಒಂದು ಹೆಗಲ್ ಮೇಲೆ ಒಂದು ಒಳ್ಳೆ ವಾಯ್ಸ್ ಹೇಳ್ತಾ ಇರುತ್ತೆ, ಇಂಥದ್ದು ಒಳ್ಳೇದು ಮಾಡು ಅಂತ. ಇನ್ನೊಂದು ಹೆಗಲ್ ಮೇಲೆ ಇನ್ನೊಂದು ಯಾವುದೋ ಒಂದು ದುಷ್ಟ ಇದು ವಾಯ್ಸ್ ಹೇಳ್ತಾ ಇರುತ್ತೆ, ಇಲ್ಲ ನೀನು ಈ ಥರ ಕೆಟ್ಟದ್ದು ಮಾಡು ಅಂತ. ಸೊ ಇದೆರಡು ಏನು ಯಾವುದು ಅಂದರೆ, ಇದೆರಡು ಕೂಡ ನಮ್ಮ ಮನಸ್ಸಿನಲ್ಲೇ ಇರೋದು. ಈ ಒಳ್ಳೆ ವಾಯ್ಸು ಕೆಟ್ಟ ವಾಯ್ಸು ಅಂದರೆ ಒಳ್ಳೆ ಥಾಟ್ಸು ಕೆಟ್ಟ ಥಾಟ್ಸು ಎರಡೂ ನಮ್ಮ ಮನಸ್ಸಿನಲ್ಲೇ ಇರೋದು. ಇದು ಎರಡನ್ನೂ consciousness ಅಬ್ಸರ್ವ್ ಮಾಡುತ್ತೆ ದೂರದಿಂದ. ಸೊ ಅದು ಆ ಗ್ಯಾಪ್ ಏನಿದೆ, ಒಂದು ಗ್ಯಾಪ್ ಕ್ರಿಯೇಟ್ ಮಾಡಬೇಕು ಆ ಕಾನ್ಷಿಯಸ್ನೆಸ್ಗೂ ಮನಸ್ಸಿಗೂ. ಸೊ ಆವಾಗ ಮಾತ್ರ ಅದು ಅದಕ್ಕೆ ಒಂದು ಒಳ್ಳೆ ನಿರ್ದೇಶನ ಕೊಡೋದಕ್ಕೆ ಸಾಧ್ಯ. ಅದಕ್ಕಾಗಿಯೇ ಈ ಮೈಂಡ್ ಪ್ರೋಗ್ರಾಮಿಂಗ್ ಅಂತ ಏನು ಮಾಡ್ತಾರೆ, ಅದು ತುಂಬ ಸುಲಭ. ಈ ಅಡ್ವರ್ಟೈಸ್ಮೆಂಟ್ ಮಾಡೋರು, ಅಡ್ವರ್ಟೈಸ್ಮೆಂಟಲ್ಲಿ ಅವ್ರೇನು ಆ್ಯಡ್ಸ್ ಮಾಡ್ತಾರೆ, ಅದರಲ್ಲೆಲ್ಲ ಅವರು ಸುಲಭಕ್ಕೆ ಅವರು ಆ್ಯಡ್ಸನ್ನ ಯಾವ ಥರ ತಯಾರಿಸ್ತಾರೆ ಅಂದರೆ ನಮ್ಮ ಮೈಂಡನ್ನು ಪ್ರೋಗ್ರಾಮ್ ಮಾಡೋದಕ್ಕೆ. ಏನೋ ಒಂದು ಐಟಮ್, ಏನೋ ಒಂದು ಬಿಸ್ಕೆಟೋ ಚಿಪ್ಸೋ ಏನೋ ಒಂದು ಖರೀದಿ ಮಾಡಬೇಕು, ಏನೋ ಪ್ರಾಡಕ್ಟ್ನ ಸೇಲ್ ಮಾಡಬೇಕು ಅಂದರೆ ಅದಕ್ಕೇನೋ ಒಂದು ಇಮೋಷ್ನಲ್ ವ್ಯಾಲ್ಯೂ ಹಾಕಿಯೋ ಏನೋ ಒಂದು ಮಾಡಿ ಏನೋ ಮಾಡ್ತಾರೆ ಅಡ್ವರ್ಟೈಸ್ಮೆಂಟು ಚೆನ್ನಾಗಿ. ಅದು ಯಾವುದಕ್ಕೆ ಹೋಗಿ ತಾಟುತ್ತೆ ಅಂದರೆ ನಾಟುತ್ತೆ ಅಂದರೆ ನಮ್ಮ ಮನಸ್ಸಿಗೆ. ಸೊ ನಮ್ಮ ಮನಸ್ಸು ಹೋಗಿ ಹೇಳುತ್ತೆ, ಇಲ್ಲ ಇದು ಅಡ್ವರ್ಟೈಸ್ಮೆಂಟ್ ಚೆನ್ನಾಗಿದೆ, ಈ ಪ್ರಾಡಕ್ಟ್ ತಗೋ ಅಂತ. ಸೊ ಈ ಪ್ರೋಗ್ರಾಮಿಂಗ್ ಯಾವ ಲೆವೆಲಲ್ಲಿ ನಡೆಯುತ್ತೆ ಅಂದರೆ ಮನಸ್ಸಿನ ಲೆವೆಲಲ್ಲಿ. ಆದರೆ ಕಾನ್ಷಿಯಸ್ನೆಸ್ನ ಪ್ರೋಗ್ರಾಮ್ ಮಾಡೋದಕ್ಕೆ ಬರಲ್ಲ. ಅಂದರೆ ನಮ್ಮ ಪ್ರಜ್ಞೆಯನ್ನು ಯಾವತ್ತೂ ಯಾರೂ ಆಲ್ಟರ್ ಮಾಡೋಕ್ಕೆ ಬರಲ್ಲ, ಪ್ರೋಗ್ರಾಮ್ ಮಾಡೋಕ್ಕೆ ಬರಲ್ಲ. ಸೊ ಅದಕ್ಕಾಗಿಯೇ ನಾವು ಕಾನ್ಷಿಯಸ್ ಆಗಬೇಕು, ಅಂದರೆ ನಮ್ಮ ಪ್ರಜ್ಞಾಪೂರ್ವಕರಾಗಬೇಕು. ನಾವು ಹೇಳ್ತೀವಿ ಕೂಡ ಅಲ್ವಾ, ಯಾರಾದರೂ ತಪ್ಪು ಕೆಲಸ ಮಾಡಿದ್ರೆ ಏನು ಪ್ರಜ್ಞೆ ಇಲ್ಲದೆ ಕೆಲಸ ಮಾಡ್ತಾ ಇದೆಯಾ ಅಂತ ಬೈತೀವಿ. ಅಂದರೆ ಪ್ರಜ್ಞಾಪೂರ್ವಕವಾಗಿ ನಾವು ಆ ಸ್ಥಿತಿಗೆ ಹೋಗಿಲ್ಲ ಅಂತ ಅರ್ಥ. ಅದು ಸುಲಭಕ್ಕಾಗಲ್ಲ, ಯಾಕಂದ್ರೆ ಆ ಪ್ರಜ್ಞಾಪೂರ್ವಕವಾಗಿ ನಾವಿರ್ಬೇಕು ಅಂದ್ರೆ ಅದಕ್ಕೆ ತುಂಬಾ ಶ್ರಮವನ್ನ ಪಡಬೇಕು. ಈ ಜ್ಯೋತಿಷ್ಯದಲ್ಲಿ ಏನು ಗ್ರಹಗಳ ಏನ್ ಹೇಳ್ತಾರೆ, ಗ್ರಹಗಳಲ್ಲಿ ಕೆಲವು ಹೇಳ್ತಾರೆ ಈ ದಶೆ ಬಂತು ನಿಮ್ಗೆ, ಈ ಗ್ರಹ ಇಲ್ಲಿದೆ, ನಿಮ್ಗೆ ಈ ತರ ಕಾಟ ಇದೆ, ಆ ಕಾಟ ಇದೆ ಅಂತ ಏನ್ ಹೇಳ್ತಾರೆ. ಆ ಗ್ರಹಗಳು ಕೂಡ, ಗ್ರಹ ನಮ್ಗೆ ಕಾಟ ಕೊಡ್ತಾ ಇರೋದಲ್ಲ, ಆ ಗ್ರಹ ನಮ್ಗೆ ಒಂದು ಇಂಪಲ್ಸ್ ಕೊಡ್ತಾ ಇದೆ, ಒಂದು ಅದು ಸೂಕ್ಷ್ಮವಾಗಿ ಹೇಳ್ತಾ ಇದೆ, ಓಕೆ ಯಾವುದೋ ಒಂದು ದಶೆ ಬಂತು, ಆ ದಶೆಯಲ್ಲಿ ನಿಮಗೆ ಹೆಚ್ಚಾಗಿ ಈ ಥರ ಒಂದು ಇಂಪಲ್ಸ್ ಬರುತ್ತೆ. ಆದ್ರೆ ಅದೇನು ಇಂಪಲ್ಸ್ ಕೊಡ್ತಾ ಇದೆ ನಮ್ಮ ಮನಸ್ಸಿಗೆ, ಅದರಂತೆ ನಾನು ಮಾಡಬೇಕು ಅಂತಿಲ್ಲ. ನಾನು ಪ್ರಜ್ಞಾಪೂರ್ವಕವಾಗಿದ್ರೆ ಇಲ್ಲ ನಾನು ಈ ಥರ ಮಾಡಲ್ಲ ಅಂತ ನಿರ್ಧಾರ ತಗೊಂಡು ಹಿಂದೆ ಬರ್ಬೋದು. ಸೊ ಆಗ ಆ ಗ್ರಹ ನಮಗೆ ಅಫೆಕ್ಟ್ ಮಾಡಲ್ಲ. ಸೊ ಈ ಥರನೂ ಕೂಡ ಮಾಡ್ಬೋದು. ಅದಕ್ಕೆ ನಾವು ಕೇಳಿರ್ಬೋದು, ರಾ ರಾವಣ ಎಲ್ಲ ಗ್ರಹವನ್ನ ಅವನ ಹಿಡಿತದಲ್ಲಿ ಇಟ್ಕೊಂಡಿದ್ದ, ಅಷ್ಟು ಬಲಶಾಲಿಯಾಗಿದ್ದ, ಅಂದ್ರೆ ಅವನು ಅಷ್ಟು ಪ್ರಜ್ಞಾಪೂರ್ವಕವಾಗಿದ್ದ. ಸೊ ಇದನ್ನ ನಾವು ಕೂಡ ಮಾಡ್ಬೋದು, ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ ಇದನ್ನ ಯಾವ್ದ್ರ ಮೂಲಕ ಅಂದ್ರೆ ಮೆಡಿಟೇಷನ್ ಸೆಂಟರಿಂಗ್ ಮೂಲಕ. ಆವಾಗ ಯಾವುದೇ ನೆಗೆಟಿವ್ ಥಾಟ್ ಬರಲಿ ಅಥವಾ ಯಾವುದೇ ಗ್ರಹಗಳ ಇಂ ಏನೋ ಇಂಪಲ್ಸ್ ಇರಲಿ, ಅದು ನಮಗೆ ಎಫೆಕ್ಟ್ ಮಾಡಲ್ಲ.
ಯಾಕಂದ್ರೆ ಆ ಪ್ರಜ್ಞೆ ಅಂದ್ರೆ ಯಾರು? ಆ consciousness ಅಂದ್ರೆ ನಾವೇ. ಅದೇನೇ ಡಿಸಿಷನ್ ಮೇಕರ್, ಅದೇನೇ ಡಿಸೈಡ್ ಮಾಡಬೇಕು, ನಿರ್ಧಾರ ತಗೊಳ್ಬೇಕಾಗಿರೋದು consciousness, ಮನಸ್ಸಲ್ಲ. ಆದ್ರೆ ನಾವು ಈಗ ನಾವೆಲ್ಲರೂ ಹೇಗೆ ಆಪರೇಟ್ ಮಾಡ್ತಾ ಇದೀವಿ ಅಂದ್ರೆ ಮನಸ್ಸಿನ ಮೂಲಕ ಆಪರೇಟ್ ಮಾಡ್ತಾ ಇದೀವಿ. ಸೊ ನಾವು ಹೆಚ್ಚು ಹೆಚ್ಚು ಈ ಮೆಡಿಟೇಷನ್ ಸೆಂಟ್ರಿಂಗ್ ಮಾಡಿದಾಗ ಈ ಮೈಂಡ್ ಬಾಡಿ ಕನೆಕ್ಷನ್ ಏನಿದೆ ಅದು ಸೆಪ್ರೇಟ್ ಆಗಿ consciousness ಬಾಡಿ ಕನೆಕ್ಟ್ ಆಗುತ್ತೆ. ಸೊ ಇದೇನೇ ಇದರ ಸೀಕ್ರೆಟ್. ಸೊ consciousness ಅಂದ್ರೆ ಏನು ಅಂತ ಈ ಸಂಚಿಕೆಯಲ್ಲಿ ತಿಳ್ಕೊಂಡ್ವಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಧನ್ಯವಾದ.